Welcome to my channel. Subscribe ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿಬಿಡಿ. ಇವತ್ತು ಬಂದು ಟೊಮೊಟೊ ಪ್ರೈಸ್ ಎಲ್ಲ ಕಡೆ ಅಪ್ಪಾಗಿದೆ ತುಂಬ ತುಂಬಾ. ಅಂದರೆ ಮಳೆ ನಾಲ್ಕೈದು ದಿನದಿಂದ ಹಿಡ್ದಿರೋ ಕಾರಣ ರೈಸ್ ಆಗಿದೆ. ಇನ್ನೊಂದೇನಪ್ಪ ಅಂದರೆ ಹಣ್ಣು ತಳಾರ್ಕ್ ಆಗ್ತಿರ್ಬೋದು ಮೋಸ್ಟ್ಲಿ, ಇಲ್ಲ ಮಾಲು ಏನಾದ್ರು ಕಟ್ಕಿಟ್ ಆಗಿದ್ರು ಆಗಿರ್ಬೋದು, ಎಲ್ಲ ಕಡೆ ರೋಗ ಜಾಸ್ತಿ ಆಗಿರ್ಬೋದು ಮೋಸ್ಟ್ಲಿ, ನೋಡೋಣ. ಸೊ ಚಿಕ್ಕಿ ರೋಗಕ್ಕೆ ಧನುಕಾದು ಕೋನಿಕಾ, ಇಲ್ಲಾಂದರೆ ಗ್ರಾಲಿಸು, ಇಲ್ಲ ಸ್ಕೋರ್ ಕವಚು, ವಿಕೇಶನ್ ಪ್ರೋ ಅಕ್ರಬೋಟ್ ಆ ಆ ಥರನೂ ಮಾಡ್ಕೋಬೋದು ಅಂತ ಸೊಲ್ಯೂಷನ್ ಕೊಟ್ಟಿದ್ದಾರೆ. ನೋಡೋಣ, ನಾಳೆ ಸ್ಪ್ರೇ ಮಾಡ್ಬೇಕು ಮತ್ತೆ. ಅಂದರೆ ನಿನ್ನೆ ಸ್ಪ್ರೇ ಮೊನ್ನೆ ಸ್ಪ್ರೇ ಮಾಡಿ ನಾಳೆ ಒಂದಿನ ಇದ್ದರೆ ಮೂರು ದಿನ ಬಿಟ್ಟು ಗ್ಯಾಪಲ್ಲಿ ಮಾಡಬೇಕು. ಮತ್ತೆ ಮತ್ತೆ ಮಾಡೋಕ್ಕೋದ್ರೆ ನೋಡಿ ಎಷ್ಟೊಂದು ಸಕ್ಕತ್ತಾಗೈತೆ ಅಂತ ಅನಿಸ್ತದೆ. ನಾವು ಒಳಗಡೆ ಒಸಿದವ ರೋಗ, ಈಗ ಟೆನ್ಷನ್ ಜಾಸ್ತಿ. ಮಳೆ ಬ್ಯಾಕ್ ಟು ಬ್ಯಾಕ್ ಮಳೆನೇ ಬತ್ತೈತೆ. ಏನು ಇಪ್ಪತ್ನಾಲ್ಕು ಗಂಟೆ ಇದೆ ಮಾಡ ತೂತ ಹಿಂಗೆ ಸುರಿದ್ರೆ ಅಲ್ಲಿ ನೋಡೋರು ಬಿಸಿಲೈತೆ ಅನಿಸುತ್ತೆ. ಹಾಂ, ಇದು ಯಾವುದು ಎಲ್ಲ ಚಿಕ್ಕಿ ರೋಗ ಗಿಕ್ಕಿ ರೋಗ ಇಂಥ ಚಿಕ್ಕ ಚಿಕ್ಕ ಗಿಡಕ್ಕೆ ಬೀಳ್ತೈತೆ. ಈಗ ಫ್ಲವರ್ ಸ್ಟೇಜು ಇಂಥ ಗಿಡಕ್ಕೆ ಬೀಳುವಾಗ ನಿತೆ ಸಿ ಒ ಸಿ ಹೇಳ್ಸ್ಬಿಡೋಣ ಅರ್ಧ ಕೆ ಜಿ. ತೋ ಈ ಮಳೆಯೋ ಬೆಳಗ್ಗೆಯಿಂದ ಎರಡು ಬಿಡ್ದಂಗೆ ಸುರಿತೈತೆ. ಸೊ ವಿಡಿಯೋ ನಾಳೆ ಹಾಕ್ತೀನಿ ಇದ. ಅಂತ ಇಳುವರಿ ಇಲ್ಲ. ಇವಾಗ ಕಟ್ತೈತೆ, ಕಟ್ಟೋ ಸ್ಟೇಜು. ಕುಡಿ ಎಲ್ಲ ಸಣ್ಣ ಬತ್ತೈತೆ, ಗೆಡ್ಡೆ ಗೊಬ್ಬರ ತುಂಬಿಸಿದೋ. ಇದು ಫಸ್ಟ್ ಬೆಡ್ ಅಲ್ಲ, ಸೆಕೆಂಡ್ ಬೆಡ್ ಅಲ್ಲ, ಮೂರನೇ ಬೆಡ್ಡು.
ಇಲ್ಲಿ ರೋಗ ಬೀಳಿ ಅಂದ್ರೆ ಇಲ್ಲಿ ಇಲ್ವಾ ಅಂತವ. ಇದು ರೋಗ ಅಲ್ಲಕಲ್ಲ, ವಾತಾವರಣದ ಮೇಲೆ ಆಗೋದಿದು.
ಹ್ಞೂ ಹ್ಞೂ ವಾತಾವರಣ ಕೂಲಿದ್ರೆ ಆ ಥರ ಆಗುತ್ತೆ.
ಹ್ಞೂ ಕಾಣಿಸ್ತಾ
ಹ್ಞೂ
ಏನಪ್ಪ?
ಹ್ಞೂ ಕಿತ್ತೇಸಿಯಪ್ಪ. ಈ ಬೆಂಕಿ ರೋಗ ಮ ನಿನ್ನೆ ಸ್ಟಾಪ್ ಆಗಿತ್ತು, ತಿರ್ಗಾ ಸ್ಪ್ರೆಡ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು ಖಂಡಿತ. ನಿನ್ನೆ ಮಳೆ ಇರಲಿಲ್ಲ, ಇವತ್ತು ಫುಲ್ ಯಾಕೋ ಬೆಳಗ್ಗೆಯಿಂದ ಮಳೆನೇ ಅಪ್ಪ. ಅಲ್ಲಿ ಬೇರೆ ಬೀನಿಸ್ ನೆಟ್ಬಿಟ್ಟು ಬಸ್ಸನೊಳಗೆ ಔಷಧಿ ಹಾಕಿದೋ, ಅದೇನಾಗಿರೋದ ಕಾರಣ. ಟೊಮೊಟೊ ಇನ್ನೂರೈವತ್ತಲ್ಲ ಅದು ಇಸ್ರೇಲಿಂದ ತರಿಸಿರೋದು, ಇಸ್ರೇಲ್ ಬ್ರ್ಯಾಂಡ್ ಅದು. ಬಸ್ಸನುಳ್ಳ ಮೇಯಂಗಿಲ್ಲ, ಏನು ಮೇಯಂಗಿಲ್ಲ ರಜು. ಟೊಮೊಟೊ ರೈಟ್ ಆಗಿದೆ, ಫುಲ್ ಮಂದಾಸ ಮುಖದಲ್ಲಿ.
ಟೊಮೊಟೊ ಬಗ್ಗೆ ಟೊಮೊಟೊ ಬಗ್ಗೆ ಒಂಚೂರು ಒಂದ್ ಮಾಹಿತಿ ಕೊಡ್ರಿ
ಅಷ್ಟೊಂದು ಸೈನಿಂಗ್ ಹೊಡಿತಾವ್ರೆ.
ಅದಕ್ಕೆ ಮಳೆ ಒಳಗ ಎತ್ತತ್ತೆ ಇರೋದು, ಹೋಗಿ ಪಟ ಬಿದ್ದಿರವ ಟೊಮೆಟೊ ರೇಟ್
ತಜ್ಞರೇ.
ಹಾಂ ಹಂಗೆ ಮತ್ತೆ
ಆಗಿರಕ್ಕೆ.
ರೀ ಟೊಮೊಟೊ ಬಗ್ಗೆ ಹೇಳ್ರಿ.
ನೋಡಿ ಫ್ರೆಂಡ್ಸ್, ಅವನೇ ಅವನೇ ಜಾಸ್ತಿ ಬೀನಿಸು ಬ್ರೋಕರ್ ಅವನು.
ಅವರು ಬೀಸ್ನೀರ್ ಬೀನಿಸ್ ರಾಜ ಅವರು.
ಎಷ್ಟೇ ಟನ್ ಇದ್ರೂ ಅಡ್ಗಿಸ್ತಾನೆ, ತಲೆ ಕೆಡಿಸ್ಕೊಬಿಡಿ ಕರ್ಗಿಸ್ತಾನೆ.
ಟಾಪ್ ಒಂದ್ ಸೆಲೆಕ್ಷನ್ ಕೊಡಿ, ಐವತ್ತು ರೂಪಾಯಿ ಕೊಡ್ತೀವಿ ಇವತ್ತೇ ಬಜಾರ್ ರೇಟು.
ಏನು ಕಮ್ಮಿ ಕಮಿಷನ್ ತಗರಿಕ್ಕಿಲ್ಲ ಅಂತಾನೆ ಒಳೊಳಗೆ ತಗತಾವನೆ.
ಒಳ್ಳೊಳಗೆ ಯಾಕೆ ನಾನು ಡೈರೆಕ್ಟ್ ಆಗಿ ತಗೋತೀನಿ, ಅವನ ಥರ ಇದ್ರೆ ಡೈರೆಕ್ಟ್ ಆಗಿ ತಗೊಳಣ ಅಣ್ಣ.
ಇವರಿಬ್ರು ಮಾತ್ರ ಕೇಳಲೇಬೇಡಿ.
ಆದ್ರೆ ಯಾಕೆ ಮೈಸೂರು ಕಳ್ಸೋದಾನೆ
ಮೈಸೂರಲ್ಲಿ ಮೂರು ಪರ್ಸೆಂಟ್ ಕಮಿಷನು ಅಲ್ಲ, ಹತ್ತು ಪರ್ಸೆಂಟ್ ಕಮಿಷನು.
ಹತ್ತು ಪರ್ಸೆಂಟು ಬಿಡು.
ನಮ್ಮ ಹುಡುಗ ಕಮಿಷನ್ ಕಮಿಷನ್ ಇಲ್ಲ, ಬಾಡಿಗೆ ಇಲ್ಲ, ಹಂಗೆ ಎತ್ತದು ಪೆನ್ಸಿಲ್ ಬೀನಿಸು.
ಕಮಿಷನ್ ಇಲ್ಲ, ಬಾಡಿಗೆ ಅಂದ್ರೆ ಬಾಡಿಗೆ ಇಲ್ಲ. ಯಾರಿದ್ರು ಬನ್ನಿ, ಬೀನಿಸ್ ತಾವ್ ತುಂಬಿಸ್ತೀವಿ.
ಮಾಡ್ಯಾವು.
ಇವ್ ಇವನ್ ನೋಡಿ, ಇವನು ಇವನು ಟೊಮೊಟೊ ಅಕ್ಟೋಬರ್ ತಿಂಗಳು ಒಳ್ಳೆ ದುಡ್ಡು ಮಾಡ್ಕೊಂಡ ಒಂದು ಹನ್ನೆರಡು ಹದಿಮೂರು ಲಕ್ಷವ.
ನಂಬರ್ ತಗೊಳ್ಳಿ, nine four eight five four one three.
ಸೊ ಈಗ ಹಿಂಗೆ ಏನೋ ದುಡ್ಡಿಲ್ಲ ಅಂತಾರ ಕಳ್ಳನ್ ಥರ ಟೋಪಿ ಹಾಕ ಬಂದಿದ್ದಾನೆ.
ಯಾರಿಲ್ಲ ದುಡ್ಡಿಲ್ಲ ಅಂದಂಗ ಆಡಲ್ಲ ಇವ್ರು ಫ್ರೆಂಡ್, ಜಾಸ್ತಿ ದುಡ್ಡಿಲ್ದಾರಂಗ ಆಡೋರು ಇವ್ರು ಇವ್ರು.
ಈಗ ಮಗ ಕೋಟಿಗೆ ಬಳ್ತಾನೆ, ಕೋಟಿಗೆ ಬಾಳ್ರು ದುಡ್ಡಿಲ್ಲ ಅಂತಾನೆ ದರ್ದ್ರ ನನ್ ಮಗ.
ಅಡಿಕೆ ತೋಟದಲ್ಲಿ ಚಡ್ಡಿ ಒಳಕ್ಕೆ ಒಂದೊಂದ್ ಲಕ್ಷ ಒಳಗೆ ತುರಿಕ ಬಂದ್ರು ದುಡ್ಡಿಲ್ಲ ಅಂತ.
ಇವರೆಲ್ಲ ತೋಟದ ದುಡ್ಡು, ಅಡಿಕೆ ತೋಟದ ದುಡ್ಡು.
ಯಾರು ಏನು ಇಲ್ದಾರ ಅಮಾಯಕ ಅಂದ್ರೆ ಫ್ರೆಂಡ್ಸ್ ಯಾರು ದಾನ ಮಾಡ್ಬೇಡಿ.
ಏನು ಅಮಾಯಕ ಪಾಪ ಅಬೇಪರಿ ಏನು ಕಾಣ್ತೀವ ನಿಂಗೆ?
ಏನೂ ಕಾಣಲ್ಲ ಫ್ರೆಂಡ್ಸ್
ಏನೂ ಇಲ್ಲ,
ಏನು ಕಾಣದ, ಏನು ಕಾಣದ, ಏನು ಕಾಣದ.
ಹಂಗೆ, ಏನೂ
ಸೈಡ್ ಸೈಟು ನೀಟು ಎಲ್ಲ ತಾವು
ಬಾಡಿಲೂ ಏನೂ ಇಲ್ಲ.
ಏನೂ ಇಲ್ಲ ಫ್ರೆಂಡ್ಸ್.
ಅಡೆ ಚೆನ್ನಾಗ್ ಮಾಡುತ್ತ.
ಅಂತ ಬಲ ಇದಕ್ಕೆ ಹಾಕದ ಬೈಕ.
ಆ, ಅಥವಾ.